ಅಮ್ಮ
ಅಯ್ಯೋ ಚಿನ್ನಮ್ಮ, ನಾನು ಇವತ್ತು ನಿನ್
ಎತ್ತವಾ
ಒಂದು ಸೆಕೆಂಡ್ಗೆ ನಂಗೆ ಹಾರ್ಟ್ ಅಟ್ಯಾಕ್ ಅನ್ನಂಗೆ ಆಗ್ತೈತೆ.
ಅಮ್ಮ, ಯವ್ವ ಜಾರ್ ಬಿಡ್ತು ಫುಲ್ಲು.
ಹೆಂಗೆ ಏನಾಯ್ತು ಅಂತ ಉಣ್ಣ ಕಾಲಿಟ್ಟಲ್ಲಿ ಏನ್ ಮಾಡಿದೆ ಮೊನ್ನೆ?
ಹ್ಞೂ
ಪ್ರಶ್ನೆ ನಾನು ಬಾ
ನಾನು ಒರೆಸ್ತೀನಿ ಬಿಡು, ಗುಡ್ಸಿದ್ನಲ್ಲ.
ಕೆಲಸ ಮೇಲುವೆ ಕೆಳಗಡೆ ಎಲ್ಲಿ ಪಪ್ಪಿ ಎಲ್ಲಿ ಕುಡಿಸ್ತಾ ಬಂಗಾರ ನೀನು?
ಹ್ಞೂ ಕೆಳಗಡೆನು. ನೀನು ಫೋನ್ ನೋಡ್ಕೊಂಡು ಕೂತಿದ್ರೆ ಕಸ ಗುಡ್ಸಿದೆಲ್ಲ ಗೊತ್ತಾಗುತ್ತಾ?
ಸರಿ, ಮೇಲ್ಗಡೆ ಹುಡ್ಕೊ ಬರ್ಕ ಬರಲ್ಲ ನಾನು,
ಮೇಲ್ಗಡೆನೂ ಗುಡ್ಸಿದ್ದೀನಿ ಅಲ್ಲೇ.
ಹೊರಸ್ಕ ಬರಲ್ಲ ಅಂತ.
ಇಲ್ಲಿಂದ ಒರ್ಸ್ಕೊಂಡು ಹೋಯ್ತೀನಿ ಬಿಡು, ಇಲ್ಲಾಂದ್ರೆ ಮೇಲ್ಗಡೆಯಿಂದ ಒರ್ಸ್ಕೊಬರಲ್ಲ.
ಆಯ್ತು, ಫಸ್ಟ್
ಅಮ್ಮ
ಅಯ್ಯೋ ಚಿನ್ನಮ್ಮ, ನಾನು ಇವತ್ತು ನಿನ್ ಬೇಕು ಅಂತ ಮಾಡ್ದ
ಇಲ್ಲ, ಬೇಕು ಅಂತ ಯಾಕೆ ಮಾಡ್ಲಿ ಅಪ್ಪ. ಎತ್ತ ಎತ್ತವಾ
ಒಂದು ಸೆಕೆಂಡ್ಗೆ ನಂಗೆ ಹಾರ್ಟ್ ಅಟ್ಯಾಕ್ ಅನ್ನಂಗೆ ಆಗ್ತೈತೆ.
ಅಮ್ಮ, ಯವ್ವ ಜಾರ್ ಬಿಡ್ತು ಫುಲ್ಲು.
ಹೆಂಗೆ ಏನಾಯ್ತು ಅಂತ ಉಣ್ಣ ಕಾಲಿಟ್ಟಲ್ಲಿ ಉಣ್ಣ ಕಾಲಿಟ್ಟಲ್ಲಿ ನನಗೆ ಗೊತ್ತು ನೀನು ಬೇಕು ಅಂತ. ಹಿಂಗೆ
ನಿಜ ಬೇಕು ಅಂತ ಆ ಥರ ಮಾಡ್ತಾರೆ ಅಷ್ಟೊಂದು.
ಹೆಂಗೆ ಮತ್ತೆ
ಫುಲ್ ಕಾಲು ಹಿಂಗಿಟ್ಟೆ ಫುಲ್ ಜಾರ್ ಬಿಡ್ತು. ಒರ್ಸ್ಕೊಡು ಒರ್ಸ್ಕೊಡು ಅಂತ ಹೇಳ್ತೀನಿ, ಏನು ಒರ್ಸ್ಕೊಡಲ್ಲ.
ಸಿನಿಮಾ ಒಂಥರ ನೀನು ಸಖತ್ತ ಆ್ಯಕ್ಟಿಂಗ್ ಮಾಡ್ತಿಕಲ್ಲ.
ಹಿಂಗಲ್ಲ ನಿಜವಾಗ್ಲೂ.
ಬೇವ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೆ ಅಲ್ಲಿ ಇಂಥ ಟೈಮಲ್ಲಿ ಹಿಂಗೆಲ್ಲ. ಏಯ್ ಚಪ್ರಿ,
ಏಯ್ ಹಂಗೆಲ್ಲ ಬೈಬೇಡ, ವ್ಲಾಗ್ ಅದು
ಏಯ್ ಹೋಗು.
ನಂಗೆ ಗೊತ್ತಿತ್ತು.
ಅಯ್ಯಪ್ಪ, ನಂಗೆ ಏನ್ ಇನ್ನು ಏನೇನು ಬೈತ
ಏ ತಿಕ್ಲು ಬಿಟ್ಟಿದೆ ಅದೆಲ್ಲ ಸರಿ. ನೀನು ನಿನ್ನ ವಿಡಿಯೋಗೋಸ್ಕರ ನೀನು ಏನಾರ ಜಾರ್ಗಿರ್. ಏ ಬಿಡೆ ಕೈನ, ಬಿಡೆ ಕೈನ ಸಾಕು, ಬಿಡೆ ಆಯ್ತು ಅಲ್ಲಿ ಸುಮ್ಮನೆ ಏನು ಬಿಡೆ.
ಹೇ, ನನಗೆ ಗೊತ್ತಿದ್ದೆ ಮಾಡಿದ್ದು. ಆಯ್ತು, ಒಂದು ನಿಮಿಷ ಇರು. ಯಪ್ಪ, ಕಣ್ಣೀರು ಬರ್ತಾಯಿದ್ದೀ ಬಾಯಲ್ಲಿ. ಆಯ್ತು ಪ್ಲೀಸ್, ನಂಗೆ ಗೊತ್ತಿದ್ದೆ ಮಾಡಿದ್ದು, ನನ್ಗೆ ಗೊತ್ತಿದ್ದೆ. ಇಲ್ಲ ಅಂದ್ರೆ ನಾನು ಮಾಡ್ತಿದ್ದೆ ನಂಗೆ, ನಾನು ನೋಡ್ಕೊಂಡು ತಾನೇ ಮಾಡ್ತೀನಿ. ಆಯ್ತು, ಇನ್ನು ಏನೇನು ಸಂಸ್ಕೃತಗಳು ಬೈದು ಬಿಡ್ತೀಯ ಅಂತ ಭಯ ಆಗ್ತಿತ್ತು. ಬಾಯಲ್ಲೇ ಆಯ್ತು, ಬಾಯಲ್ಲೇ ಪ್ಲೀಸ್ ಬಾಯ್.
ನೀನೇನು ಫ್ರಾಂಕ್ ಬದ್ನೆಕಾಯಿ ಪ್ರ್ಯಾಂಕ್ ಮಾಡೋದಲ್ಲ ನಾನು.
ಪ್ರ್ಯಾಂಕ್ ಹೆಂಗೆ ಮಾಡಿದ್ದು ಪ್ರ್ಯಾಂಕು? ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಯಾವಾಗಲೂ ಹೇಳ್ತಿರ್ತಾರೆ ಬೇಡ ಬೇಡ. ನೋಡಿ ಮೈಕು ಕಾಣಿಸಿಲ್ಲ ಮೈಕು. ಅಯ್ಯೋ ಬೇಡ ಬೇಡ ಅಂತ. ಇದನ್ನ ಆ್ಯಕ್ಚುಲಿ ಮೊನ್ನೆ ಪ್ಲ್ಯಾನ್ ಮಾಡಿದ್ವಿ ನಾನು ಮತ್ತು ಅರ್ಪಿತಾ. ನೀನು ವೀಡಿಯೋ ಮಾಡ್ತೀನಿ ಅಂತ ಬೈತಾ ಇದ್ದಲ್ಲ ಪ್ರ್ಯಾಂಕ್ ಮಾಡೋಕ್ಕೆ ಅಂತ, ಫುಲ್ ಬೈದ್ಬಿಟ್ರು. ಫುಲ್ ಬೇಡ ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟೆ. ಇವತ್ತು ಏನು ಪ್ಲ್ಯಾನ್ ಮಾಡಲಿಲ್ಲ, ಸುಮ್ಮನೆ ಮಾಡಿದೆ. ಹೆಂಗನ್ಸ್ತು ಹೇಳು? ಏ ಪ್ಲೀಸ್ ಹೇಳಪ್ಪ, ಜೀವ ಬಾಯಿಗೆ ಬಂದಿರುತ್ತೆ.
ಪ್ರ್ಯಾಂಕ್ನ ಮಾಡು, ಅದು ನೋಡೋರ್ಗು ಇದು ಒಳ್ಳೆ ಉದ್ದೇಶಕ್ಕೆ ಮಾಡ್ತಾರೆ ಪ್ರ್ಯಾಂಕ್ ಅನಿಸ್ಬೇಕು. ಇಂಥ ಸಿಚುವೇಶನಲ್ಲಿ ನೀನು ಜಾರಿ ಬೀಳೋ ಥರ
ಇದೇ ಪ್ರ್ಯಾಂಕು
ಎಂಥ ಪ್ರ್ಯಾಂಕೆ ನಿನ್ನ ಮಕ ಪ್ರ್ಯಾಂಕು.
ಸಿಚುವೇಶನಲ್ಲಿ ಬೀಳೋ ಥರ ಮಾಡಿದ್ದೀನಿ, ಬಿದ್ದಿಲ್ಲ. ಏನ ಹೆಂಗಾಯ್ತು ಫಸ್ಟ್ ನಾನು ಹಂಗೆ ಅಂದ ತಕ್ಷಣ ಏನಿಸ್ತು ಹೇಳು ಪ್ಲೀಸ್ ಚಿನ್ನಿ.
ನೀನು ತಮಾಷೆ ಮಾಡ್ತದೆ ಮಾಡು, ನಂಗೆ ನಂಗೆ ಇಷ್ಟ ಆಗಲಿಲ್ಲ, ನನಗೆ
ಏನಾಯ್ತು ಏನು ಅನ್ಸ್ತು ಹೇಳು. ಆಯ್ತು, ನಂಗೆ ಗೊತ್ತು ನಿಂಗೆ ಇಷ್ಟ ಆಗಲ್ಲ ಅಂತ ಇದು, ಅದಕ್ಕೆ ಈ ಥರ ಮಾಡಿದ್ದು.
ನನಗೇನೂ ಅನಿಸಿಲ್ಲ. ನನಗೆ ಮಾಡೋ ಥರ ಮಾಡ್ಬೇಕು ಹೊರ್ತು ಈ ಥರ ಎಲ್ಲ ಬೀಳೋ ಥರ ಜಾರೋ ಥರ ಅದೊಂಥರ ಮಿಸ್ಸಾಗಿ ಇನ್ನೇನೋ ಮಾಡೋಕು ಇನ್ನೊಂದೇನೋ ಆಗಿ ರಿಯಲಾಗಿ ಅಲ್ಲ ಕಣ, ಜಾರ್ ಜಾರ ಥರ ಬೀಳ್ತೀಯ, ನಿನ್ನ ಕೈಲಿ ಐತಾನೆ ಬೀಳೋದು, ಬಿದ್ಮೇಲೆ ಏನೋ ಮಾಡ್ತೀಯಾ?
ಈಗ ಪ್ರ್ಯಾಂಕು ಬೀಳೋ ಥರ ಜಾರೋ ಥರ ನನ್ನ ಕೈಲೇ ಇದ್ದಿದ್ದೀಗ.
ಆಫ್ ಮಾಡು ವಿಡಿಯೋನ ಹೋಗಿ, ಆಯಿತು ವಿಡಿಯೋ ಆಫ್ ಮಾಡು ಅಂತ ಈ ಥರದ್ದು.
ಈಗ ಹೇಳ್ತೀಯ ಇಲ್ಲ? ಆಯಿತು, ವೀಡಿಯೋ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ, ಹೇಳು ಪ್ಲೀಸ್. ಏನಿಸ್ತು ಹೇಳು, ಏನು
ನನಗೆ ಹೃದಯ ಸಮುದ್ರ ಕಲಕಿ ಮಾಡಬೇಡ ಈಗ.
ಹೃದಯ ಸಮುದ್ರ ಕಲ್ಕೋಯ್ತು ಆವಾಗಲೇ, ಅದು ನಂಗೆ ಹಾರ್ಟ್ ಅಟ್ಯಾಕ್ ಆದಂಗೆ ಹೋಗೋಯ್ತು ಅಂತ ಹೇಳ್ದಲ್ಲ.
ಸಡನ್ನಾಗಿ ನಿನ್ನ ನನಗೆ ನಿನ್ನ ನಾನು ಮೊಬೈಲ್ ನೋಡ್ಕೊಂಡಿದ್ನಲ್ಲ, ಇವಳು ಬಿ ಹೆಂಗೆ ಬೀಳ್ತಾವಳೆ ಆ್ಯಕ್ಷನ್ ಅದು ನೋಡಿಲ್ಲ ನಾನು, ಬಿದ್ದಿದ್ದ ಮೂಮೆಂಟ್ ನೋಡಿದ್ನಲ್ಲ ಗಾಬರಿ ಆಗೋಯ್ತು. ಥು.
ಆ್ಯಕ್ಚುಲಿ ನಾನೇ ಅದನ್ನ ಕೈಯಿಂದ ಎಸ್ತಿದ್ದು ಆ ಕಡೆ ನಿನ್ನ ಕಡೆಗೆ ಟಕಾರ್ ಅಂತ. ಅಲ್ಲ, ಅದು ವ್ಲಾಗು ಮಿರರ್ ಅಲ್ಲ.
ಸರಿ ಬಾಯ್.
ಸೊ ಹೆಂಗೆ ಪ್ರ್ಯಾಂಕ್ ಮಾಡಿದ್ದೀನಿ,
ಕೈ ಬಿಡಾಯ್ತು ಅಲ್ಲಿ, ಕೈ ಬಿಡಮ್ಮ, ಆಯ್ತು ಅಲ್ಲಿ, ಅದು ಮಾತಾಡಮ್ಮ ಆಯ್ತು.
ಬಟ್ ಬೇರೆ ಹೇಳಿ ನೀನು ಇರಬೇಕು, ಬೇರೆ ನೀವು ಯಾರು ಈ ಥರ ಪ್ರ್ಯಾಂಕ್ ಮಾಡೋಕೆ ಹೋಗ್ಬಿಡಿ. ಬೇ ನಾನು ಆ್ಯಕ್ಚುಲಿ ಸುಮ್ಮನೆ ಇವ್ರು ಯಾವಾಗಲೂ ಹೇಳ್ತಿರ್ತಾರೆ,
ಒಂಚೂರು ಉಗಿರಪ್ಪ ಕಮೆಂಟ್ಸಲ್ಲಿ ಬೈರಪ್ಪ ಒಳಗೊಂಚೂರ.
ಏ ಬೇಡ ಪ್ಲೀಸ್ ಬೈಬೇಡಿ.
ಬೈರಪ್ಪ ಒಳಗೊಂದ್ಸರ ಈ ಥರ ಎಲ್ಲ ಮಾಡಬೇಡಿ ಅಂತ.
ಆ್ಯಕ್ಚುಲಿ ನಾನು ಬೇಕು ಬೇಕು ಅಂತಲೇ ಮಾಡಿದ್ದು, ನಂಗೆ ಗೊತ್ತಿದ್ದೇ ಮಾಡಿದ್ದು, ಇಲ್ಲ ಮಾಡೋಕೆ ಹೋಗ್ತಿರ್ಲಿಲ್ಲ. ಈ ವಿಷಯದಲ್ಲೇ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಬೇರೆ ಏನು ಜಾಸ್ತಿ ಈ ವಿಷಯದಲ್ಲೇ ನನಗೆ ಏನೋ ಬುದ್ಧಿ ಹೇಳ್ತಿರ್ತಾರೆ, ಬೇಡ ಒರ್ಸ್ಬೇಡ, ಬೇಡ ಮಾಡಬೇಡ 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 ಅಂತ. ಸೊ ಇದೊಂದನ್ನೇ ಜಾಸ್ತಿ ಹೇಳೋದು, ಒರ್ಸೋಕೆ ಹೋಗ್ಬೇಡ ಒರ್ಸೋಕೆ ಹೋಗ್ಬೇಡ, ಬೀಳ್ತೀಯಾ ಬೀಳ್ತೀಯಾ ಅಂತ. ಸೊ ಇದನ್ನ ಮಾಡಿದ್ರೆ ಪಕ್ಕಾ
ನನಗೆ ಹಂಗೂ ನಾಟಕ ಅನ್ನಿಸ್ತಿತ್ತು, ಬಟ್ ನಾನೇ ನಾಟಕ ಯಾವ ಥರ ನಾಟಕ ಮಾಡ್ತಾಳೆ ಅಂದರೆ ಒರೆಸ್ಕೊಡ್ತಿಲ್ವಲ್ಲ, ಹೆಲ್ಪ್ ಮಾಡ್ತಿಲ್ವಲ್ಲ ಅಂತ ನಾಟಕ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಬಟ್ ಈ ಕ್ಯಾಮ್ರಾ ನೋಡಿದ್ಮೇಲಂತೂ ಕೆಟ್ಟು ಕೋಪ ಬರ್ತೈತೆ ಈಗ.
ನಾನು ರೆಕಾರ್ಡ್ ಆಗಿರುತ್ತೆ.
ರೆಕಾರ್ಡ್ ಆಗದೆ ಸಾಕು.
ಸ್ಟ್ಯಾಂಡ್ ತಂದು ಇಡೋಣ ಅಂತ ಅಂದ್ಕೊಂಡೆ, ಪಕ್ಕ ನೀನು ಸ್ಟ್ಯಾಂಡ್ ತಂದು ಇಟ್ಟರೆ ನೀನು ಕೇರೆ ಮಾಡಲ್ಲ, ನೋಡ್ಬಿಟ್ಟು ಹೋಗ್ತಾ ಇರ್ತೀಯಾ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಫಿಕ್ಸ್ ಮಾಡಿಟ್ಟೆ. ಅದೆಲ್ಲಿ ಬಿದೋಗ್ಬಿಡುತ್ತೋ ಫೋನು ಅಂತ ಭಯ ಆಗ್ತಿತ್ತು. ಬಟ್ ಫೋ ಸದ್ಯ ಫೋನ್ ಅಂತೂ ಬೀಳಲಿಲ್ಲ. ಹಿಂಗೆ
ದಯವಿಟ್ಟು ಯಾರು ಈ Pregnancy ಸಿಚುವೇಷನಲ್ಲಿ ಮನೆ ಒರೆಸುವಂಥ ಸಾಹಸ ಕೈ ಹಾಕ್ಬೇಡಿ. ನಾನು ಇವಳಿಗೆ ಹೆಚ್ಚು ಕಡಿಮೆ ಯಾವಾಗಿಂದ ತ್ರೀ ಮಂತ್ಸಿಂದ ಹೇಳ್ತಾ ಬರ್ತಾಯಿದ್ದೀನಿ, ನಾನು ಹೆಲ್ಪ್ ಮಾಡಿಕೊಡ್ತೀನಿ, ನಾನು ನಾನು ಆ ಥರ ಏನು ಕೆಲಸ ಮಾಡ್ಕೊಡೋದಕ್ಕೇನಿಲ್ಲ, ಹೆಲ್ಪ್ ಮಾಡಿಕೊಡ್ತೀನಿ. ಕಸ ಗುಡಿಸೋ ಥರ ಕಸ ತುಳಿಯೋ ಥರ ಅದು ಬೇಕಾದ್ರೆ ಮಾಡಲಿ, ಬೇಕಾದ್ರೆ ಅದೇನು ಜಾರೋದಿಲ್ಲ. ಬಟ್ ಮನೆ ಒರೆಸ್ಬೇಕಾದ್ರೆ ಮಾಪಲ್ಲಿ ಒರೆಸ್ಬಿಟ್ಟು ಮಿಸ್ಸಾಗಿ ಏನಾರ ಹಿಂದೆ ಮುಂದೆ ಕಾಲಿಟ್ರು ಜಾರು ಬೀಳುವಂಥ ಸಿಚುವೇಶನ್ ಇರುತ್ತೆ. ಈ ಗೂಬೆ ಪ್ರ್ಯಾಂಕ್ ಮಾಡೋಕೆ ಹೋಗೋಳು, ಅದನ್ನು ಅದನ್ನ ಯಾರು ನಾಲ್ಕು ಜನ ನೋಡಿ ಏನಾರ ಮಾಡ್ಗಿಡೋಕೆ ಹೋಗಿ ಆಮೇಲೆ ನಿಂದೊಂದು ಏನಾರ ನಿಂಗೆ ನಿಂಗೆ ಹಬ್ಬ ಮಾಡ್ತೀನಿ.
ಅದೇ ನಾನು ಹೇಳ್ತೀನಿ, ಈಗ ನಂತರ ಪ್ರ್ಯಾಂಕ್ ಮಾಡೋಕೆ ಹೋಗಿ ಹೋಗಬೇಡಿ. ಜಸ್ಟ್ ನನಗೆ ಗೊತ್ತಿದ್ದೆ ನಾನು ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ದು. ಸೊ ನೀವು ಯಾರು ಆಮೇಲೆ ಮಾಡೋಕ್ಕೆ ಹೋಗಿ ನಿಜವಾಗ್ಲೂ ಜಾರ್ ಬಿದ್ದಿದ್ದೆಲ್ಲ ಮಾಡೋಕೆ ಹೋಗ್ಬಿಡಿ ದಯವಿಟ್ಟು. ನಾನು ನಾನೇ ಹೇಳ್ತಾ ಇದ್ದೀನಿ. ಆಮೇಲೆ
ಪ್ರ್ಯಾಂಕ್ ಅಲ್ಲ, ಮನೆ ಒರೆಸೋದಕ್ಕೆ ಹೋಗ್ಬಿಡಿ.
ಹಾಂ, ನೀವು ಮನೆ ಒರ್ಸೋಕ್ಕೆ ಹೋಗ್ಬೇಡಿ ಆ ಥರ.
ನಿಂತ್ಕೊಂಡು ನಿಂತ್ಕೊಂಡು ಅದರಲ್ಲೂ
ಆಮೇಲೆ ಸ್ಟೆಪ್ಸ್ ಎಲ್ಲ ಇರುತ್ತಲ್ಲ, ಈ ಸ್ಟೆಪ್ಸ್ಗಳಂತೂ ಹತ್ರ ಹೋಗಲೇಬೇಡಿ. ಸ್ಟೆಪ್ಸು ಒರ್ಸ್ಕೊಂಡು ಇಳಿತಾ ಇರ್ತೀವಿ, ಜಾರ್ ಬಿಟ್ಟರೆ ಕಷ್ಟ. ಸೊ ನಾನು ಈ ವಿಷಯದಲ್ಲಿ ಅದೇ ಹೇಳಿದ್ನಲ್ಲ, ಇದು ಈ ವಿಷಯವಾಗೆ ಜಾಸ್ತಿ ನಾವು ನಮ್ಮ ಮನೇಲಿ ಇವ್ರು ಬೈತಾ ಇರ್ತಾರೆ. ನಾನು ಬಿಡಲ್ಲ, ನಾನು ಹ್ಞೂ ಮಾಡ್ತೀನಿ ಏನಿಲ್ಲ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋಗ್ತೀನಿ. ಸೊ ಅದಕ್ಕೆ ಈ ಈ ಪ್ರ್ಯಾಂಕೆ ಮಾಡಿದ್ದು. ಸಾರಿ. ಸೊ ಬೇರೆ ಏನು ಭಾವಿಸ್ಬೇಡಿ. ಅಕಸ್ಮಾತ್ ಏನಾದರೂ ತಪ್ಪು ಅಂತ ಅನಿಸಿದ್ರೆ ನಿಮಗೆ ಸಾರಿ. ಕಮೆಂಟ್ಸಲ್ಲೆಲ್ಲ ಏನು ಹಂಗೆ ಏನಮ್ಮ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತೆಲ್ಲ ಹಾಕೋಕೆ ಹೋಗಬೇಡಿ ದಯವಿಟ್ಟು.
ರುಬ್ಬಿ ಹೇಳ್ತೀನಿ,
ಬೇಡ ಬೇಡ ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ. ಮೊನ್ನೆ ಮೊನ್ನೆದು ಬೇಕಿದ್ರೆ ಹಾಕ್ತೀನಿ ನೋಡಿ ವಿಡಿಯೋ. ಎದ್ರುಕೊಂಡು ಫುಲ್ ಎದ್ರುಕೊಂಡು ನಾನು ಮಾಡೋಕ್ಕೆ ಆಗಲಿಲ್ಲ ಈ ಥರ ಪ್ರ್ಯಾಂಕು. ಇವ್ರ ತಂಗಿನೂ ಬಂದಿದ್ಲು ಮನೆಗೆ, ಮಾಡೋಣ ಆಯಿತು ಅಣ್ಣ ಅದಕ್ಕೆ ಅಂತ ಹೇಳಿದ್ಲು. ಬಟ್ ಅವಳು ಎದ್ರುಕೊಂಡು ವೀಡಿಯೋ ಮಾಡೋಕ್ಕೆ ಬರಲಿಲ್ಲ. ಯಪ್ಪ ನಾನು ಬರಲ್ಲ, ಅಣ್ಣ ಬೈಯುತ್ತೆ.
ನಾನು ಮಲಗಿರೋದೆಲ್ಲ ರೆಕಾರ್ಡ್ ಆಗೈತೆ ಇಲ್ಲಿ. ಬಡತಲೆ
ನಾನು ಫಸ್ಟು ನೀನು ತೋರಿಸ್ಬಿಟ್ಟು ಮಲ್ಕೊಂಡಿರೋದನ್ನ ಮಾಡೋಕ್ಕೋಗಿದ್ದು. ಸೊ ಅಷ್ಟೇ, ಪ್ರ್ಯಾಂಕ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದು. ನಾನು ಏನಿಲ್ಲ, ಅಕಸ್ಮಾತ್ ಏನಾದರೂ ಬೇರೆ ಡ್ರೆಸ್ ಹಾಕೊಳ್ಳೋದು, ಬೇರೆ ಏನಾದರೂ ತಲೆ ಏನಾದರೂ ಬಾಚ್ಕೊಳ್ಳೋದು, ಏನಾದರೂ ಮೇಕಪ್ ಏನಾದರೂ ಮಾಡ್ಕೊಂಡು ಗಿಡ್ಕೊಂಡು ಬಂದ್ಬಿಟ್ಟು ಈ ಥರ ಎಲ್ಲ ಮಾಡೋಕ್ಕೆ ಬಂದಿದ್ರೆ ಅವ್ರಿಗೆ ಪಕ್ಕ ಡೌಟ್ ಬಂದಿರೋದು, ಯಾಕೆ ಹಿಂಗೆ ಮನೆ ಒರ್ಸೋಕೆ ಹಿಂಗೆ ಬರ್ತಾವಳೆ ಅಂತ ಅಂದ್ಕೊಳ್ಳೋರು. ಸೊ ಅದಕ್ಕೆ ಏನೂ ಮಾಡೋಕ್ಕೋಗಲಿಲ್ಲ, ಪ್ರ್ಯಾಂಕ್ ಮಾಡ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಹೆಂಗಿದ್ನೋ ಹಾಗೆ ಬಂದೆ. ಸೊ ಹಂಗಾಗಿ ಅವ್ರಿಗೆ ನಿಜ ಅಂತ ಅನಿಸ್ಬಿಡ್ತು. ಸೊ ಓಕೆ, ಇಷ್ಟೇ. Thank you so much. ಅಂದರೆ ನನಗೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಬೇಕಿತ್ತು, ನಂಗೆ ಗೊತ್ತಿತ್ತು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಅವರು ಬೇಜಾನು ಭಯ ಪಟ್ಕೋತಾರೆ ಅಂತ.
ಎಡೆ ಸಾಕು.
ಸೊ ಹಾಗೆ ಆಯಿತು. Thank you. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿನ್ ಮಕ ಮಾಡ್ತಾರೆ.
Thank you so much. Bye bye. Bye ಮಾಡು, ಬಾಯ್ ಮಾಡು. ಅಯ್ಯಪ್ಪ, ಬಾಯ್ ಮಾಡು. ಇನ್ಸಲ್ಟ್ ಮಾಡಿಬಿಡ್ತೀನಿ, ಮಾಡು ಮಾಡು ಬೇಗ,
ಮಾಡೋ ಕೆಲ್ಸಕ್ಕೆ ಅದು.
ಮಾಡು ಬೇಗ. ನಿನ್ನ ಬಾಯ್, ನಾನು ಏನೋ ಅನ್ಕೊಂಬಿಟ್ಟಿದ್ದೀನಿ, ನೀನು ಬಾಯ್ ಹೇಳೋವರೆಗೂ ನಾನು ಕಟ್ ಮಾಡಲ್ಲ.
Okay, bye.
Okay, bye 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 bye.